ಪ್ರತಿಪಾದಿಸಲಿಲ್ಲ. ನಮ್ಮ ರಾಜ್ಯ ಸರ್ಕಾರದ ನೈಜ ಸ್ಥಿತಿ ಮತ್ತು ಇರುವಂಥ ಸವಾಲುಗಳು, ಸಮಸ್ಯೆಗಳನ್ನು ಹೇಳ್ಕೊಳ್ಳಿಲ್ಲ. ಹೀಗಾಗಿ ನಿರ್ಲಕ್ಷ್ಯತನದಿಂದ ಇವತ್ತು ಕ್ರಮ ಆಗಿದೆ. ಅದೇ ರೀತಿ ನಾನು ಹೇಳ್ತೀನಿ, UPA ಸರ್ಕಾರ ಇದ್ದಾಗ 8 ತಿಂಗಳು 10 ತಿಂಗಳ ನಂತರ ಪರಿಹಾರ ಬಂದಿದೆ. ಸರ್, ತೆಗೆದು ನೋಡೋಕೆ ಹೇಳಿ. ಮುಖ್ಯ ಆದಲ್ಲ, ಇವತ್ತು ಜನರು ಸದ್ಯಕ್ಕೆ ಸಂಕಷ್ಟದಲ್ಲಿದ್ದಾರೆ. ಸದ್ಯದಲ್ಲಿ ಸಂಕಷ್ಟವನ್ನು ನಿವಾರಣೆ ಮಾಡುವಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ತಮ್ಮ ಬೊಕ್ಸ್ನಿಂದ ಹಣ ತೆಗೆದು ರೈತರಿಗೆ ಪರಿಹಾರ, ಕುಡಿಯೋ ನೀರು, ಮೇವು ಮತ್ತು ಕೈಗೆ ಕೆಲಸ ಇಷ್ಟು ಕೊಡುವಂಥದ್ದು ರಾಜ್ಯ ಸರ್ಕಾರದ ಹಿಂದಿನೆಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿದ್ದಾರೆ. ನಾವು ಪ್ರವಾಹ ಬಂದಾಗ ನಾವೇನು ಕಾಯಲಿಲ್ಲ, ಕೂಡಲೇ ನಾವು ಬಿಡುಗಡೆ ಮಾಡಿ 17 ಲಕ್ಷ ಜನರಿಗೆ 2 ಪಟ್ಟು ಕೇಂದ್ರ ಸರ್ಕಾರ ಏನು ಕೊಡೋದು 2 ಪಟ್ಟು ಕೊಟ್ಟು ನಾವು ರೈತರನ್ನು ಉಳಿಸಿದ್ದೇವೆ. ಆ ಥರದ ಒಂದು ಕೆಲಸ ಮಾಡಬೇಕು. ಇವ್ರಿಗೆ ರೈತರ ಬಗ್ಗೆ ಕಳಕಳಿ ಇಲ್ಲದು ಗೊತ್ತಾಗ್ತದೆ. ರೈತರ ವಿರೋಧಿ, ರೈತರಿಲ್ಲದೇ ನಾವು ಸರ್ಕಾರ ನಡೆಸ್ತೀವಿ ಅನ್ನುವಂಥ ಒಂದು ಭಾವನೆ ಅವ್ರಿಗೆ.